ಏನೇನ್ ಕೇಳ್ಬೇಕು ಹೇಳ್ರಿ ನೀವು?
ಅಕ್ಕಿ ಕೊಡು, ಜೋಳ ಕೊಡು, ಕೋಳಿ ಕೊಡು, ಕೊಡ ಕೊಡು, ನಂದು ಬೆಳ್ಳಿ ಕೊಡ ಕೊಡು.
ಮತ್ತೆ ಎಮ್ಮೆ, ಕುರಿ?
ಎಮ್ಮೆ ಕೊಡು, ಕುರಿ ಕೊಡು, ಕೋಳಿ ಕೊಡು,
ಎಮ್ಮೆ ಕುರಿ, ಎಮ್ಮೆ ಕುರಿ ಇದ್ರಲ್ಲಿ ಹಾಕೊಂಡ್ ಬರ್ತೀರಾ? ಏನೇನ್ ಕೇಳ್ತೀರಿ ಕೇಳ್ರಿ. ಆಮೇಲೆ ಅವ್ರದ್ದು ವಂಶವೃಕ್ಷ ಅದೆಲ್ಲ ನೀಟಾಗಿ ಬರೀರಿ, ಬರ್ಕೊಂಡ್ ಬರ್ರಿ. ಹಾ? ಅಲ್ಲೇನ್ರಿ ಅಲ್ಲಿ ತಕೊಂಡ್.
ಅಂದ್ರ.
ಅಲ್ಲಿ ಊರು ಹುಡ್ಗ ಅಲ್ಲಿ.
ರೈತ, ನಿಮ್ ದೇವ್ರ ಹೆಸರು ಏನ್ ರೈತ? ನಿಮ್ ದೇವ್ರ
ನಿಮ್ಮ ಮನೆ ದೇವ್ರ ಹೆಸರು ಏನ್ರಿ?
ಯೇಸು ಪ್ರಭು, ಯೇಸು ಪ್ರಭು. ಇನ್ನೊಬ್ಬ ಇದ್ದಾನ, ಇನ್ನೂ ಮದುವೆ ಮಾಡಿಲ್ಲ.
ಅವ್ರ ಹೆಸರು ಏನ್ ರೈತ?
ರಾಘವೇಂದ್ರ.
ನಿಮ್ಮ ಹೆಸರು ರಾಘವೇಂದ್ರ, ಮತ್ತೆ?
ಸತೀಶ್ ಕುಮಾರ್.
ನೀವು ಮದುವೆ ಆಗೈತಿ?
ಆಗೈತೆ. ರಾಘವೇಂದ್ರ ಮದುವೆ ಆಗೈತೆ.
ಅವ್ರ ಹೆಂಡತಿ ಹೆಸರು ಏನು?
ಉಮಾ ಮಹೇಶ್ವರಿ.
ಸುಧಾಕರ್.
ಸುಧಾಕರ್, ಸುಧಾಕರ್, ಸುಧಾಕರ್. ನೀವ್ ಎದಕ್ಕೆ ಇಲ್ಲಿಗೆ ಬಂದ್ರಿ?
ನಾವು ಬದುಕಕ್ಕೆ ಬಂದ್ವಿ. ಗೊತ್ತಿಲ್ಲ, ಇಲ್ಲ. ಹೊಟ್ಟಿಗೆ ಅನ್ನ ಇದ್ದಿಲ್ಲಮ್ಮ, ಬಂದ್ವಿ. ಮಕ್ಕಳು ಕರ್ಕೊಂಡು, ಮಕ್ಕಳು ಕರ್ಕೊಂಡು.
ಇಲ್ಲಿ
ಆ?
ಇಲ್ಲಿ ಅವಾಗ?
ಇಲ್ಲೇ, ಇಲ್ಲೇ ನಮ್ಮ
గద్వాల అని చెప్పు నీవు, అదే అని చెప్పు, ఇదే ఊరు అంటే చెప్తాడు.
దొడ్డ గద్వాల రాసి.
ತಂದೆ ತಾಯಿ ಇದ್ದಂಗೆ ಇರ್ತಾರ ಅವ್ರು ಬೇರೆ.
ನಾಲ್ಕು
ಏನ್ ಕೆಲಸ ಮಾಡ್ತಿದ್ರಿ?
ಇಲ್ಲಿ ಏನ್ ಕೆಲಸ ಸಿಕ್ತು?
అని అడగరు అడగనా? ఏం పని చేస్తుంటారు అన్నం తెచ్చావా అడుగు.
ತೆಲುಗಲ್ಲಿ ಕೇಳ್ರಿ.
ನೀ ಕೇಳಮ್ಮಿ ಪೂಜಾ, ನೀ ಕೇಳ.
ಏನು ಸತಿ ಕೌಲು ಮಾಡಿ ಗದ್ದೆ ಹಿಡ್ಕೊಂಡು ಅರ್ಲಾಗ ಅರ್ಲಾಗ ಬಿದ್ದು.
ಈಗ ಮಾಡ್ತೀವಿ ಬಿಡು. ಅವಾಗ ಬಂದಾಗ ಏನ್ ಮಾಡಿದ್ವಿ?
ಬಂದಾಗ
ಕಳೆ ತೆಗಿಯೋದು.
ಕಳೆ ಹತ್ತಿ ಹೊಲ್ದಾಗ ಹತ್ತಿ
ಅವಾಗ ಬರ್ತಾ ಇರ್ಲಿಲ್ಲ ನಮ್ಮ
ಬರ್ತಾನೆ ಇಲ್ಲ ರೀ. ಈ ಕಳೆಗ್ ನೀರ ಬರ್ತಿದ್ದಿಲ್ಲ.
ನೀರೇನಪ್ಪ ಒಟ್ಟಿ ಕಾಲು.
ನಾವು ಸಣ್ಣರು ಈಗ ನಮ್ಮ ನಾಗಿ.
12 ರೂಪಾಯಿ ಕೂಲಿ ನಮ್ಗೆ, 12 ರೂಪಾಯಿ.
ಅವಾಗ ಏನ್ ಬೆಳಿತಿದ್ರಮ್ಮ ಇಲ್ಲಿ?
ಏನಿಲ್ರಿ, ಸಜ್ಜಿ, ಜೋಳ, ಮತ್ತೆ ಕಡ್ಲೆ ಹಾಕೋದು, ಬರೇ ಬರ್ಬೇಕು ಹತ್ತಿ.
ಎಂತ 6 ರೂಪಾಯಿ ಕೊಡ್ತಿದ್ರಮ್ಮ ಸ್ವಲ್ಪ.
5 ರೂಪಾಯಿ, 6 ರೂಪಾಯಿ.
6 ರೂಪಾಯಿ.
ಅವಾಗ ಈಗ
ನಮ್ ನಾಯಕ್ಕೆ 3 ರೂಪಾಯಿ, ನಮ್ಗೆ 6 ರೂಪಾಯಿ.
లేదు, 5 రూపాయలు ఇచ్చారు మాకు. 5 రూపాయల కూలి. నాగప్పనర్కి ಹೋದ್ರ 15 ರೂಪಾಯಿ ಕೊಟ್ಟು ಒಂದ್ ಚೀಲ ನೆಲ್ಲು ಕೊಡ್ತಿದ್ರು ವರ್ಷಕ್ಕೆ ಅದು.
ವರ್ಷಕ್ಕೆ ನಮ್ಮ
ಹೊಲದಂಡಿಗೆ ಮಾಡ್ತಿದ್ರು ಅದು. ಈ ಹೊಲ, ಈ ಕ್ಯಾನ್ಸರ್ ಗೋಲ್ಡ್ ಈ ಏರಿಯಾದಾಗ ನೆಲ್ಲು ಬೆಳೆಯಲ್ಲ ರೀ.
ಅತ್ತೆ.
ಬರೇ ಕಾಲೇಜಿಗೆ ಬರ್ತಿದ್ದಿಲ್ಲ, ಬರೇ
ಹತ್ತಿ ಒಂದೇ ನೋಡಮ್ಮ.
ಇವಾಗ ಎಷ್ಟು ಎಕರೆ ಐತಿ ಹೊಲ? ಹೊಲ ಎಷ್ಟು ಎಕರೆ ಐತಿ?
ನಮ್ಗೆ 5 ಎಕರೆ.
ಅವಾಗ ಎಷ್ಟು?
ಅವಾಗ ಏನಿದ್ದಿಲ್ಲ, ಕೂಲಿ ಮಾಡ್ಕೊಂತಿದ್ವಿ.
ಅವಾಗ ಏನು?
ಈಗ ಮಾಡಿ.
ಕೂಲಿ ಮಾಡ್ಕೊಂಡು ಹೆಂಗ್ ಅಷ್ಟು ಹೊಲ ತಗೊಂಡಿದ್ದೀರ?
ಕೂಲಿ ಮಾಡ್ಕೊಂಡು ಎಷ್ಟು ಹೊಲ ಹೆಂಗ್ ತಗೊಂಡ್ರಿ?
ಮಕ್ಕಳ ಸಂಬಳ ತಗೊಂಡಾರ.
ಎಷ್ಟು ಹೊಲ ಹೆಂಗ್ ತಗೊಂಡ್ರಿ?
ಆ ಕೂಲಾಗ ಕುರಿ ಕಾಯ್ದು ಕುರಿ.
ಬಂದ ಹೊಲ ಖರೀದಿ ಮಾಡ್ಕೊಂಡು.
ಹ್ಞೂ ರೀ. ನಮ್ಮ ತಮ್ಮನವ್ರ ಮೂವರ್ನ ಸಂಬಳ ಇಟ್ಟು ತಗೊಂತಾರ ನಮ್ಮಪ್ಪ ನಮ್ಮವ್ರು. ಇಲ್ಲ ಅಷ್ಟು ಹೊಲನ ಬರ್ತಿಲ್ಲ. ಅಂದ್ರೆ ಹೊಲದ ಖರೀದಿ ಕೂಡ ಜಗ್ಗಿ ರೇಟ್ ಇಲ್ಲ ರೀ ಅವಾಗ ಕಡಿಮೆ. ಬರೀ 20,000ಕ್ಕೆ ಬರ್ತೈತ್ರಿ ಅದು. ಅದು
ಬಿಟ್ಟಿಲ್ಲ.
ಈಗ ಜಗ್ಗಿ
5 ಎಕರೆ ಹೊಲ.
ಬರೀ 5 ಎಕರೆ ಹೊಲ ತಗೊಂಡಿದ್ದು, 5 ಎಕರೆ ಹೊಲ.
ಅವ್ರ ಮೂವರ್ನ ಸಂಬಳ ಇಟ್ಟು.
3 ಎಕರೆ ಅದೊಂದು ನಮ್ಮ 2 ಎಕರೆ ತಗೊಂಡ್ರು.
ನಾಗೇಶ್ ಇನ್ನೊಬ್ರು ಯಾರಮ್ಮ?
ನಾಗೇಶ್
ಸೀನದೇ.
ಅವ್ರ ಅಪ್ಪ ಆತ ಸಣ್ಣ.
ಯಾಕೆ ಬಂದಿರ ಅಂತ ಹೇಳಿದ್ವಿ ಸರ್. ಅಲ್ಲಿ ಗದ್ದೆ ಏನಿಲ್ಲ, ಇಲ್ಲಿ ಬಂದು ಮಾಡ್ಕೊಳ ಕುಂತೀವಿ ಅಂದ್ರು ಸರ್.
ಓಕೆ.
ಮತ್ತೆ ನಿಮ್ಮ ದೇವರ ಹೆಸರು ಯಾವ್ದಂತ ಕೇಳಿ ಸರ್. ಯೇಸು ಪ್ರಭು ಅಂತ ಹೇಳ ಸರ್. ನಿಮಗೆ ಎಷ್ಟು ಮಕ್ಳು ಅಂತ ಹೇಳಿ ಸರ್. ಇಬ್ಬರು ಅಂದ್ರು ಸರ್. ಹೆಸರು ಏನಂತ ಕೇಳಿ ಸರ್. ರಾಘವೇಂದ್ರ ಸತೀಶ್ ಕುಮಾರ್ ಅಂದ್ರು ಸರ್. ಮದುವೆ ಆಗಿಲ್ಲ ಅಂತ ಕೇಳಿ ಸರ್. ಆಗೈತೆ ಅಂದ್ರು ಸರ್. ಇದು ಹೆಸರು ಏನಂತ ಹೇಳಿ ಸರ್. ಉಮಾ ಮಹೇಶ್ವರಿ ಅಂತ ಹೇಳ ಸರ್. ಅವ್ರು ಯಾವ ಊರಿಗೆ ಕೊಟ್ಟು ಯಾವ ಊರಿನಿಂದ ಬಂದಾರೆ ಅಂತ ಕೇಳಿ ಸರ್. ಆಂಧ್ರ ಪೆತ್ತಾಪುರ ಅಂದ್ರು ಸರ್. ನೀವು ಎಷ್ಟು ವರ್ಷ ಅಂದ್ರು ಸರ್.
ಹೆಸರು ಏನಂತ ಕೇಳಿ ಸರ್. ಸುಜಾತ ಅಂತ ಕೇಳಿ ಸರ್.
ಮತ್ತೆ ರಂಗಮ್ಮಜ್ಜಿಗೆ ಇನ್ನಿಬ್ರು ಹೆಣ್ಮಕ್ಳು ಇದಾರ, ಅವ್ರು ಎಲ್ಲಿದಾರ?
ನಮ್ಮ ಅಜ್ಜಿ ಇಲ್ಲೇ ಅದಾಳ, ರಂಗಮ್ಮ ಅಲ್ಲಿ ಅದಾಳ. ಇವ್ರು ಗೊತ್ತೈತಿ.
ನಮಗೆ.
ಆಯ್ತು, ಸತ್ತೋಗಿದ್ರು ಇವ್ರು. ಅಲ್ಲೇ ಸಣ್ಣವ್ರು ಇದ್ರು ಇನ್ನ.
ಅದು ಕೃಷ್ಣ ತೀರ್ಕೊಂಡಾಗ ಇವ್ರು ಯಾರು
ಇಲ್ಲ ರೀ, ಇವ್ರು ಸಣ್ಣವ್ರು ಇದ್ರು.
ಒಬ್ಬೊಬ್ರು ಹುಟ್ಟಿರ್ಲಿಲ್ಲಮ್ಮ ಇನ್ನೂರು.
ಇನ್ನ ಹುಡುಗಿ ನಮ್ಮ ಅನು.
ನಾವು ಬಟ್ಟಕ್ಕೆ ಬಂದ್ವಿ, ಒಟ್ಟಿಗಿಲ್ಲ, ಅನ್ನ ಇಲ್ಲ.
ತಿನ್ನಕ್ ಒಟ್ಟಿಗೆ ಏನಿದ್ದಿಲ್ಲಪ್ಪ ಅವಾಗ. ಮಕ್ಳು ಮರಿ ಕಡೆಗೆ ಬಂದ್ಬಿಟ್ರು.
ಒಟ್ಟಿಗೆ ಅನ್ನ ಇದ್ದಿಲ್ಲಮ್ಮ, ಬಂದಿವಿ ಮಕ್ಕಳು ಕರ್ಕೊಂಡು, ಮಕ್ಕಳು ಕರ್ಕೊಂಡು.
ಇಲ್ಲಿತ್ತು ಅಜ್ಜಿ ಅವಾಗ?
ಹಾ.
ಇಲ್ಲಿತ್ತು ಅವಾಗ?
ಹ್ಞೂ, ಇಲ್ಲೇ, ಇಲ್ಲೇ ನಮ್ಮ ಊರು. ಗದಗ ಬಂದ್ರಲ್ಲ, ಇದೇ ಊರಾಗ ಇದ್ದೀವಿ ನಾವು. ಎಲ್ಲಿಗೂ ಹೋಗಿಲ್ಲಮ್ಮ.
ಗದ್ವಾಲ್ನಲ್ಲೇ ಹಂಗೆ ಮಲ
వాళ్ళు చూసినారు.
ಆ ಊರ್
దొడ్డ గద్వాల ఐదు మంది.
ಅವ್ರ ಹೆಸರು?
ಅವ್ರ ಹೆಸರು ವೆಂಕಟೇಶ್, ಲಕ್ಷ್ಮೀದೇವಿ.
ఒకటొకటి ఒకటొకటి చెప్పు నువ్వు. తెలుగులో ఒకటొకటి. ఏం పేరు బాబాయ్లో కానీ అడుగు. లేదు, తెలుగులోనే మనమంటాడు.
ఐదు మంది.
గొర్రెనే పట్టుకుని.
సత్యమ్మ మనమ్మ రాసుకో మరి.
వాళ్ళు రాస్తారు, నువ్వు ఒకటి అడుగు.
ಕೇಳಿದಾಗ ವಿಡಿಯೋ ಮಾಡಿದ್ರ?
ಹೆಸರು?
ಅಲ್ಲ, ಒಂದು ಒಬ್ಬ ಇರ್ತಾನೆ, ಮೂವರು.
ಹೆಸರು ಹೇಳು.
ರಾಮೇಶ್, ಸಿದ್ದರಾಮೇಶ.
ಸಿದ್ದರಾಮೇಶ. ಮೂವರು ಅಂದ್ಯಲ್ಲ, ನಾಲ್ಕು ಜನ ಅಂದ್ಯಲ್ಲ.
ಅವು ಅವರು ಹೆಣ್ಮಕ್ಳು.
ಗಟ್ಟಿಗಳು.
ಶಾಂತಮ್ಮ.
ಶಾಂತಮ್ಮ ಅಂತ ಬರುತ್ತೆ ಹೆಣ್ಣು.
ಏ, ಅಲ್ಲಿ ಹೋಗ್ತಿಲ್ಲ.
ಹೆಣ್ಣು, ಹೆಣ್ಣು ಶಾಂತಮ್ಮ ಅಂತ. ಹಾ, ಇನ್ನೊಬ್ರು?
ದಾಲಮ್ಮ.
ದೌಲಮ್ಮ. ಇವ್ರಿಗೆ ಎಷ್ಟು ಜನ ಮಕ್ಕಳು? ಇನ್ನೊಬ್ಬರ ಹೆಸರೇನು?
ಇನ್ನೊಬ್ಬ.
ಎಷ್ಟು ಜನ?
ಆಯ್ತು, ಇಷ್ಟೇನಾ? ಸಿದ್ದರಾಮೇಶ್ನವ್ರ ಹೆಂಡತಿನ ಹೆಸರೇನು?
ವಿಮಲಮ್ಮ.
ಏ, ದಣರ ಮನೆಗೆ ಹೋಗ್ಬರ್ರಿ.
ದಣಿಯವರ ಮನೆಗೆ ಹೋಗ್ರಿ.
ತಮ್ಮನ ಹೆಸರು ಏನ್ರಿ? ನಿಮ್ ತಂಗಿ ಅದಾಳೇನ್ರಿ? ಅದಾಳ, ಇಲ್ಲೇ ಅದಾಳ. ಎಲ್ಲೆಲ್ಲೇ ಎಲ್ಲೆಲ್ಲ ಅದಾಳ ನೋಡಿ.
ಬರ್ತಾಳೆ, ಮತ್ತೆ ಬರ್ತಾಳೆ.
ನಿಮ್ ತಂಗಿ ಅದಾಳೇನ್ರಿ? ಹೆಸರೇನ್ರಿ? ತಮ್ಮ ಅದಾನೇನ್ರಿ? ಯಾರ ಹೆಸರೇನ್ರಿ? ವಿನೋದ. ನಿಮ್ ತಮ್ಮ ಅದಾನೇನ್ರಿ? ನಿಮ್ ತಮ್ಮನ ಹೆಸರೇನ್ರಿ? ನಿಮ್ ತಂಗಿ ಅದಾಳೇನ್ರಿ? ಹೋಯ್ತನಪ್ಪ, ಇಲ್ಲಿ ಸಾಕಾಯ್ತು. ಅಲ್ಲಿ ಸಾಕಾಯ್ತು.
ಇನ್ನೊಬ್ರು ರಂಗಮ್ಮವರು, ಇನ್ನೊಬ್ರು ಹನುಮಮ್ಮಜ್ಜಿಯವರು. ನೀನು ಎಷ್ಟು ಹೇಳ್ಕೊಂಬಂದು?
ಒಬ್ಬರು ಬುಜ್ಜಂಟವರು, ಇನ್ನೊಬ್ಬರು ರಂಗಮ್ಮವರು.
ಅವರಿಬ್ಬರೇನಾ? ಅವರು ಏನೇನು ಮಾಹಿತಿ ಕೊಟ್ಟರು?
ಇದು ಬುಜ್ಜಂಟವರು, ನೀವು ಯಾವ ಊರಿನಿಂದ ಬಂದಿರಂದ್ರೆ ನಾವು ಆಂಧ್ರದಿಂದ ಬಂದೀವಿ ಅಂದರು. ಇಲ್ಲಿಗೆ ಯಾಕೆ ಬಂದಿರಂದ್ರೆ ನಮಗೆ ಗದ್ದೆಗಳು ಏನಿಲ್ಲ, ಅದಕ್ಕೆ ಇಲ್ಲಿ ಬಂದೀವಿ ಅಂದರು. ನಿಮ್ಮ ದೇವರು ಯಾರಂತ ಕೇಳಿದ್ವಿ, ಯೇಸು ಪ್ರಭು ಅಂದಿದ್ರು. ನಿಮಗೆ ಎಷ್ಟು ಮಕ್ಳು ಅಂತ ಹೇಳಿದ್ವಿ, ಇಬ್ಬರು ಅಂದಿದ್ರು. ಯಾರ್ಯಾರಂದ್ರೆ ರಾಘವೇಂದ್ರ, ಸತೀಶ್ ಕುಮಾರ್ ಅಂತ ಹೇಳಿದ್ರು. ಇದು ಅವ್ರಿಗೆ ಮದುವೆ ಆಗೈತೆ ಅಂತ ಕೇಳಿದ್ನ, ಆಗೈತೆ ಅಂದರು. ಹೆಸರು ಏನಂದೆ, ನೀವು ಉಮಾ ಮಹೇಶ್ವರಿ ಅಂದರು. ಇನ್ನೊಬ್ರು ಯಾರಿಲ್ಲ ಅಂದೆ, ಆಗಿಲ್ಲ ಅಂದರು. ಅವರಿಗೆ ಯಾವ ಸೈಡ್ ಕೊಡ್ತಾರಂದ್ರೆ ಆಂಧ್ರ ಪೆತ್ತಾಪುರ ಅಂದಿದ್ರು. ಇದು ಎಷ್ಟು ವರ್ಷದಿಂದ ಇಲ್ಲಿ ಬಂದಿರಂದ್ರೆ 30 ವರ್ಷ ಆಯ್ತು ಅಂದರು. ಗದ್ದೆ ಏನಿಲ್ಲ ಅಂದಿದ್ರು, ಅಂಗಡಿ ಐತೆ ಅಂದಿದ್ರು ಒಂದು. ಅದಕ್ಕೆ ಎಷ್ಟು ದಿನಕ್ಕೆ, ಒಂದು ದಿನಕ್ಕೆ ಎಷ್ಟು ದುಡ್ಡು ಬರ್ತಾವ ಅಂದಿದ್ರು. ಅಂದಿದ್ವಿ. ಒಂದು ದಿನಕ್ಕೆ 300-300 ಬರ್ತಾವ ಅಂದಿದ್ರು. ಹಂಗಾದ್ರೆ ಒಂದು ತಿಂಗ್ಳಿಗೆ ಎಷ್ಟು ಬರ್ತಾವ ಅಂತ ಹೇಳಿದ್ವಿ, 6,000 ಬರ್ತಾವ ಅಂದಿದ್ರು. ನಿಮ್ಮ ಹೆಂಡತಿ ಹೆಸರು ಏನಂತ ಹೇಳಿದ್ವಿ, ಸುಜಾತ ಅಂದಿದ್ರು. ನಿಮ್ಮ ಅಂಗಡಿಯಲ್ಲಿ ಏನೇನು ಮಾರ್ತಾರೆ ಅಂದಿದ್ದೀವಿ, ಲಾಲಿಪಾಪು, ಬಿಸ್ಕೆಟು, ಇದು ಮಸಾಲ, ಪೆನ್ಸಿಲು, ಪೆನ್ನು, ಬ್ರೂ ಎಲ್ಲ ಮಾಡ್ತೀವಿ ಅಂದಿದ್ರು. ಅವರು ಅಕ್ಕಿ ಏನನ ಕೊಡ್ರಿ ಅಂತ ಹೇಳಿದ್ವಿ. ಅಕ್ಕಿ ಕೊಟ್ಟಿದ್ರು, ಹೋದ್ವಿ. ಮತ್ತು ರಂಗಮ್ಮ ಅವ್ರ ಮನೆಗೆ ಹೋದ್ವಿ. ಇಲ್ಲಿ.
ನಾನು ಫಸ್ಟ್ ಬಾಗಪ್ಪನವ್ರ ಮನೆಗೆ ಹೋಗಿದ್ದೆ. ಅವ್ರ ದೇವ್ರ ಹೆಸರು ಸೋಮನಾಥ, ನಾಗರಿಕ, ಹನುಮಂತ, ಗಜಲಕ್ಷ್ಮೀ ದೇವಿ. ಅವರು ಹುಟ್ಟಿದ ಊರು ಮೈಲಾಪುರ ಅಂತ. ಅವರ ಅಡ್ಡ ಹೆಸರು ಚಂಚಕನ್ ಅಂತ. ಅವರು ಮೈಲಾಪುರ ಬಿಟ್ಟು ಲಕ್ಷ್ಮೀ ಕ್ಯಾಂಪಿಗೆ ಬಂದರು. ಅವ್ರ ಮಗಳು ಒಬ್ಬರೇ ಅಂತ. ಅವ್ರ ಹೆಸರು ದುರ್ಗಮ್ಮ ಅಂತ. ಅವ್ರ ಗಂಡನ ಹೆಸರು ವೆಂಕೋಬ ಅಂತ. ಬಾಗಪ್ಪ ಅಂತ, ಪೂಜಾರಮ್ಮ ಅಂತ ಅವರಪ್ಪ ಅವರಮ್ಮನ ಹೆಸರು. ದುರ್ಗಮ್ಮನಿಗೆ ನಾಲ್ಕು ಮಕ್ಕಳು ಅಂತ. ಅವ್ರು ಯಾರ್ಯಾರು ಅಂದರೆ ಲಕ್ಷ್ಮೀ, ಶೋಭಾ, ಪೂಜಾ, ಆಕಾಶ ಅಂತ. ಇನ್ನೊಬ್ಬರದ್ದು ಹೇಳ್ತೀನಿ ನೋಡು. ಇಲ್ಲಿ ರಂಗಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರದ್ದು ಇದು. ಅವ್ರ ಮನೆ ಹೆಸರು ಪಾಂಡಸ್ವಾಮಿ ಅಂತ. ಅವ್ರ ಹೆಸರು ರಂಗಮ್ಮ. ರಂಗಮ್ಮ ಅಜ್ಜಿ ಜನಿಸಿದ ಮಕ್ಕಳು ಸತ್ಯಮ್ಮ, ಮಯ್ಯಮ್ಮ, ವೆಂಕಟೇಶ, ಇನ್ನು ಕೃಷ್ಣ ಅಂತ ಅಷ್ಟೇ ಹೇಳಿದ್ರು. ಮಣಿಯಮ್ಮಗೆ ನಿಖಿತಾ, ದೀಪಿಕಾ ಅಂತ. ಮತ್ತು ಇದು ರವಿ, ಸೀನು, ದುರ್ಗಪ್ಪ ಅವ್ರ ಮೊಮ್ಮಕ್ಕಳು ಅಂತ. ದುರ್ಗಪ್ಪಗೆ ಹೆಂಡ್ತಿ ಮಹೇಶ್ವರಿ ಅಂತ. ಅವರು ಹೆಂಡ್ತಿ ಬಂದ ಊರು ಜಲನ್ ಕ್ಯಾಂಪ್ ಅಂತ. ಅವ್ರ ಮಗಳು ವೈಷ್ಣವಿ ಅಂತ. ಇನ್ನೊಬ್ಬದಕ್ಕೆ ಹೆಸರಿಟ್ಟಿಲ್ಲ ಅಂತ. ಇವಾಗ ಇವ್ರದ್ದು ಹೇಳ್ತೀನಿ, ಹನುಮಮ್ಮ ಅಜ್ಜಿದು ಹೇಳ್ತೀನಿ ನೋಡು. ಅವ್ರ ಹೆಸರು ಹನುಮಮ್ಮ ಅಜ್ಜಿ. ಅವ್ರ ಗಂಡನ ಹೆಸರು ಸೌರಪ್ಪ. ಅವ್ರ ಮನೆ ಹೆಸರು ಪಾಂಡುರಂಗ. ಅವ್ರು ಜನಿಸಿದೂರು ರಾಲಪಟ್ಟ. ಹನುಮಮ್ಮ ಜನಿಸಿದ ಮಕ್ಕಳು ಶಾಂತಮ್ಮ, ದೌಲಮ್ಮ, ಕೋಮಲಂಗಿ, ಸಿದ್ದರಾಮೇಶ. ಶಾಂತಮ್ಮನ ಗಂಡನ ಹೆಸರು ತಿಮ್ಮಪ್ಪ. ಅವರಿಗೆ ಹುಟ್ಟಿದ ಮಕ್ಕಳು ಜಯಮ್ಮ, ಉಮಾಶ್ರೀ, ಗಣೇಶ, ರಾಮು. ದೌಲಮ್ಮನ ಗಂಡ ಹೆಸರು ರಾಜು. ಅವರಿಗೆ ಹುಟ್ಟಿದ ಮಕ್ಕಳು ಅಂಜಿ, ಪ್ರಕಾಶ. ಕೋಮಲಂಗಿ ಗಂಡನ ಹೆಸರು ವೆಂಕಟೇಶ. ಅವರಿಗೆ ಜನಿಸಿದ ಮಕ್ಕಳು ಮಹೇಶ, ಶಂಕರ, ಜಮುನ. ಸಿದ್ದರಾಮೇಶ ಹೆಂಡತಿಯ ಹೆಸರು ತಿಮ್ಮಲಮ್ಮ. ಅವರಿಗೆ ಜನಿಸಿದ ಮಕ್ಕಳು ರಂಜಿತ, ಶಿವ, ದೇವಿಕಾ. ಅವರಿಗೆ 3 ಎಕರೆ ಹೊಲ ಇತ್ತಂತೆ. ಹನುಮಮ್ಮನ ಮೊಮ್ಮಕ್ಕಳು ರಂಜಿತಾ, ಶಿವ, ದೇವಿಕಾ, ಮಹೇಶ, ಶಂಕರ, ಜಮುನ, ಪ್ರಕಾಶ. ಮೂರು ಅಂಜಿ ಮೂರು ವಂಶವೃಕ್ಷ ಬರ್ಕೊಂಬಂದಿರಿ. ನೀವೆಷ್ಟು ಬರ್ಕೊಂಬಂದಿರಿ? ಮೂರು. ಹೇಳ್ರಿ ಯಾವ್ಯಾವು?
ಫಸ್ಟ್ನೇದು ರಾಂಬಾಬು. ಅವ್ರು ಹುಟ್ಟಿದ್ದು ಲಕ್ಷ್ಮೀ ಕ್ಯಾಮ್ನಲ್ ಅಂತ. ಅವ್ರ ಮನೆ ದೇವ್ರ ಹೆಸರು ವೆಂಕಟೇಶ್ ಅಂತ. ಅವ್ರ ಹೆಸರು ಕೇಳಿದ್ವಿ, ರಾಂಬಾಬು. ಅವ್ರ ವೈಫ್ ಹೆಸರು ಸೂರ್ಯಕಮಾರಿ. ಫಸ್ಟ್ ಅವರು ಫಸ್ಟ್ ಇದ್ದಿದ್ದು ಆಂಧ್ರ ಪ್ರದೇಶ. ಆಮ್ಯಾಕ ಅವ್ರ ಮಕ್ಕಳು.
ಮತ್ತೆ ಈಗ ಅವ್ರ ಅಪ್ಪಾಜಿ ಬಿಟ್ಟು ಬಂದು ಇಲ್ಲದಲ್ಲ, ಮತ್ತೆ ಅವ್ರ ಮನೆ ನೋಡ್ಕೊಂಡ್ರೆ ಹೌದಾ?
ಅವ್ರ ಅಪ್ಪ ಅಮ್ಮ ಸ್ವಲ್ಪ ಇಬ್ರು.
ಅದನ್ನ ಕೇಳ್ಬೇಕು ಅವ್ರಿಗೆ, ಪೂಜೆ ಅವರಿಗೆ. ಅವ್ರಿಗೆ ಎಷ್ಟು ಜನ ಮಕ್ಳಿದ್ದಾರೆ ನಿಮ್ಮ ಅಪ್ಪ, ನಿಮ್ಮ ಅಪ್ಪಾಜಿ ಅವರಿಗೆ, ಅಣ್ಣ ತಮ್ಮರು?
ಎಷ್ಟು ಜನ?
ನಿಮ್ದು ನಾಲ್ಕು ಮಂದಿ ಇದ್ರೆ ಒಬ್ರು ಬರ್ಬೋದಲ್ಲ?
ನಾಲ್ಕು ಮಂದಿ.
ಯಾಕಂದ್ರೆ ಇನ್ನು ಉಳ್ಕಿದ್ರೆ ಮೂರ್ ಜನ ನೋಡ್ಕೊಂತಾರೆ. ಅದು ನೀವು ಆಲೋಚನೆ ಮಾಡೋ ರೀತಿ ಇದು, ಹೌದಾ ಇಲ್ಲ?
ನಾನು ಯಾಕೆ
ಯಾವ
ಹೋಗಿದ್ದೆ?
ನಾನು
ನೀನ್ ಯಾವ
ಕದ್ದಂಕಲ್ಲ ಇದ್ದೆ.
ಕೊಡ್ಬೇಕಲ್ಲ ಸಿಕ್ವ ಏನೋ ಕೊಟ್ರ ಅಲ್ಲಿ?
ಅಕ್ಕಿ ಜೋಳ ಕೊಟ್ರ.
ಹಾಂ, ಕೊಟ್ರ.
ಮತ್ತೆ ಯಾವ ಊರಿಗೆ ಹೋಗಿದ್ ನೀನು?
ನಾನು ಮತ್ತೆ ಅವ್ರು ಅಲ್ಲಿ ಏನು ಸಿಗೋಲ್ಲಪ್ಪ, ಮತ್ತೆ ಬೇರೆ ಊರು ನಮ್ಗನ ಹೇಳಿದ್ರೆ ನಾವು ಬರ್ತಿದ್ದಲ್ಲೋಪ್ಪ.
ನಮ್ಗೆ ಇಷ್ಟಕ್ಕೊಂದು ಅಕ್ಕಿ ಸಿಕ್ಕವ, ನೀವು ಅಷ್ಟು ಕೂಡ ತಂದಿಲ್ಲಣ್ಣ.
ನಾವು ನಿನ್ನ ನಮ್ಮನ್ನ ಕದ್ದಿದ್ರೆ ನಾವು ನಿಮ್ಮ ಜೊತೆಗೆ ಬರ್ತಿದ್ವಿಲ್ಲ.
ಹುಡುಕ ಹುಡುಕ ಈ ಊರಿಗೆ ಬಂದಿದ್ವಿ.
ಹ್ಞೂ.
ಎಲ್ಲಿ ಸಿಕ್ಕಿಲ್ಲ, ಮತ್ತೆ ಇಷ್ಟೇ ಸಿಗಲ್ಲ ನಮಗೆ.
ಅಣ್ಣ, ನೀವು ಎಲ್ಲಿ ಹೋಯ್ತಣ್ಣ ಮತ್ತೆ? ನಾವು ದಿಸ್ಕೊಂಡ್ ಹೋಗಿದ್ವಿ, ಬರ್ಬೇಕಿಲ್ಲ ನೀನು ಹುಡ್ಕಂತ.
ಹೋಗಿದ್ದೆ.
ನಾವು ನಿನ್ಗೋಸ್ಕರ ನಾವು ಕಾಯ್ಕೊಂತ ಇದೀವಿಲ್ಲ, ಒಂದು ಅಕ್ಕಿ ಸಿಕ್ಕಿಲ್ಲ ನಮ್ಗೆ.
ಏ, ಸಿಕ್ಕವಲ್ಲ, ಅಕ್ಕಿ ಕೊಟ್ರ?
ಸಿಕ್ಕಿಲ್ಲ, ಯಾರೋ ಒಬ್ರು ಮನೆ ಸಿಕ್ ಕೊಟ್ರು.
ಕೊಟ್ಟಿಲ್ಲ. ಹಾ, ಸಾಕು.
ಎಷ್ಟು
ಮನೆ ಹೆಸರು ಏನಂತ ಕೇಳಿ.
ಎಲ್ಲರೂ ಒಬ್ಬೊಬ್ರು ಮನೆಗೆ ಹೋಗಿದ್ವಿ.
ಬಂದಿವಿ.
ನೀನ್ ಯಾಕೆ
ಇಷ್ಟೇ ಸಿಕ್ಕ ನೋಡಿ.
ಎಲ್ಲ
ಯಾವ ಊರಿಗೆ ಬಂದಿ? ಈ ಊರಿಗೆ ಬಂದಿದ್ದೆ.
ಅಕ್ಕಿ ಎಷ್ಟು
ಯಾವ ಊರಿಗೆ ಹೋಗಿದ್ದೆ?
ಅಕ್ಕಿ ಸಿಕ್ಲಿಲ್ಲ. ನೀನೇ ಹುಡ್ಕೊಂಡು ಹುಡ್ಕೊಂಡು ಬರ್ಬೇಕಿಲ್ಲ ಅಷ್ಟೊಂದು ಅಕ್ಕಿ ಸಿಕ್ಕ ನಮ್ಗೆ, ಒಂದು ಅಕ್ಕಿ ಸಿಕ್ಕಿಲ್ಲಲ್ಲ.
ಕೊಡ್ಲಿ ಮತ್ತೆ
ಅಲ್ಲಿ
ಅಜ್ಜಿ
ಎಲ್ಲರೂ
ನಾಯಿ ಕಡೆ ಬಂದ್ಬಿಟ್ಟಿದ್ದೆ.
ಅಲ್ಲಿ
ನಾಯಿ ಕಡೆ ಬಂದ್ಬಿಟ್ಟಿದ್ದೆ.
ನಿನಗೆ
ಇಲ್ಲ, ಮತ್ತೆ ಕಡೆ ಬಂದ್ಬಿಟ್ಟಿದ್ದೆ. ಅಕ್ಕಿ ಅಷ್ಟೆಲ್ಲ ಬಂದೆ.
ಮತ್ತೆ ಎಲ್ಲ
ಕೆಳಗೆ ಬಂದು ಕಡೆ ಬಂದ್ಬಿಟ್ಟಿದ್ದೆ.
ಎಲ್ಲ ಹುಡ್ಕೊಂಡಿವಿ, ಇಲ್ಲ, ಸ್ವಲ್ಪ ಹಾಕಿ ಕೊಟ್ರು.
ಕೆಳಗೆ ಬಿದ್ದು ನಾಯಿ ಕಡೆ ಬಂದ್ಬಿಟ್ಟಿದ್ದೆ. ನಾನಿದ್ದೆ. ನಾಯಿ ಕಡೆ ಬಂದ್ಬಿಟ್ಟಿದ್ದೆ.
ಅವಾಗ
ಹೋದೆ, ಹೋಗ್ಬಿಡ್ತು.
ಎಲ್ಲ ಮಾತಾಡ್ದೆ.
ಮತ್ತೆ ಒಬ್ರು ಹಾಕ್ರಪ್ಪ. ನಾನು ಹಾಕ್ ನೋಡು.
ಎಲ್ಲಾರು ಹಾಕ್ಬೇಕಾ ಆಮ್ಯಾಕ
ಅಡಿಗೆ ಮಾಡಕ್ ಬರ್ತೈತೆ.
ಎಲ್ಲಾರು ತಿನ್ನಕ್ ಬರ್ತೈತೋ ಒಂದೊಂದಲ್ಲ ಹಾಕಿದ್ರ ಮತ್ತೆ ಯಾಕ ಜಗಳ ಆಡೋದು?
ಅಡಿಗೆ.
ನಿನಗೆ ಇಷ್ಟು ಬಂದವ, ನನಗೆ ಇಷ್ಟು ಬಂದವ ಅಂತ.
ಎಷ್ಟು ಜಿಗ್ಗತ್ತಾವ.
ನಂದು 20 ರೂಪಾಯಿ ಬಂದೈತ್ ನೋಡಪ್ಪ.
ಆಯ್ತು ಬಿಡು, ಅದ 20 ರೂಪಾಯಿ. ಹತ್ತು ಜೋಳ, ಎಣ್ಣೆ, ಎಣ್ಣೆ.
ಎಣ್ಣೆ ಏನೇನು ಇಲ್ಲ ಅಂದ್ರೆ ಉಪ್ಪು ಖಾರ ತಗೊಂಡ್ ಬರ್ತೈತಿ. ರೊಕ್ಕ ಚಲೋ ಮಾಡ್ರಿ, ಬರಲ್ಲ ಮತ್ತೆ.
ಹ್ಮ್.
ನೋಡ್ರಿ, ಬೇರೆ ಹುಡುಗ.
ಬರ್ರಿ.
ಎಲ್ಲ ಬರ್ರಿ.
ಬರ್ರಿ.
ಒಳ್ಳೆ ಎಣ್ಣೆ, ಮತ್ತೆ ಅಡಿಗೆ ಮಾಡಕ್ ಒಂದ್ ತಿಂಗಳು ಇರ್ತಾವ, ಬರ್ರಿ.
ಬರ್ರಿ.
ಕಟ್ಟ ಬರ್ರಿ, ಕಟ್ಟ ಬರ್ರಿ.
ಕಟ್ಟಂಬರ್ರಿ.
ಬರ್ರಿ ಜಲ್ದಿ ಕಟ್ಟೆ.
ಹೋಗ್ಬರ್ರಿ, ಜಲ್ದಿ ಹೋಗ್ಬರ್ರಿ. ಎಲ್ಲಿ ಕಟ್ಟಪ್ಪ? ಇಲ್ಲಿ ಪಟ ಪಟ ಕಟ್ಟೆ ಅವು.
ಹೋಗನ್ರಿ.
ಇಲ್ಲೇ
ಒಂದ್ ವಾರ ಬರ್ತಾವ ಸಾಕು ನಮಗೆ.
ಹಾ.
ಬರ್ರಿ, ಬರ್ರಪ್ಪ.
ಬರ್ರಪ್ಪ, ಬರ್ರಿ.
ಬರ್ರಪ್ಪ, ಬರ್ರಿ, ಬರ್ರಿ.